Welcome back to my YouTube channel. ನಮ್ಮ ಮೈಸೂರಲ್ಲಂತೂ ಏನಾದರೂ ಒಂದೊಂದು ಇದ್ದೇ ಇರುತ್ತೆ ಫಂಕ್ಷನ್ಸು, ಅದು ಇದು ಅಂತ ಹೇಳ್ಕೊಂಡು. ಫಂಕ್ಷನ್ಸ್ ಬಿಡಿ, ಮದುವೆ ಬಿಟ್ಟು, ಮದುವೆ ಮುಂಜಿ ಅದು ಇದು ಕಾರ್ಯಗಳು ಬಿಟ್ಟು ಬೇರೆದು ಎಲ್ಲ ನಡೆಯುತ್ತೆ. ಅದನ್ನು ನೀವು ತಿಳ್ಕೊಬೇಕು ಅಂತ ಅಂದರೆ ನಮ್ಮಂಥವ್ರ ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಭಾನುವಾರ ನಾವು ಆಕಾಶವಾಣಿ ಮುಂದೆ ಇರೋ ಪಾರ್ಕಿಗೆ ಹೋಗ್ತಿದ್ವಿ. ಆ ಪಾರ್ಕ್ ಹೆಸರೇನು ಅಂತ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಎಸ್, ನಾವಿಲ್ಲಿ ಅಪರಿಚಿತ ಓದುಗರ ಬಳಗ ಅಂತ ಒಂದು ಬಳಗ ಇದೆ, ಅಲ್ಲಿಗೆ ನಾವು ಜಾಯ್ನ್ ಆಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಆದರೆ ನಮ್ಮ ಜೊತೆ ನಮ್ಮ ಮಕ್ಕಳಿದ್ದಾರಲ್ವ, ಸೊ ಅವ್ರನ್ನ ಎಂಗೇಜ್ ಹೆಂಗೆ ಮಾಡೋದು ಅಂತಂದರೆ ನಮ್ಮ ಮಾವನ್ನ ಕರ್ಕೊಂಬಂದಿದ್ದ ಜೊತೆಗೆ ಇಲ್ಲಿ ಮಾವ ಮಕ್ಕಳು ಎಲ್ಲ ಅಡ್ಡಾಡ್ತಿದ್ರು. ಸರಿ, ಅವ್ರನ್ನ ಅಲ್ಲೇ ಬಿಟ್ಟು ಅವರಂತೂ ಬಂದರೆ ನಾವು ಅಲ್ಲಿ ಕೂತ್ಕೊಂಡು ಓದೋದಾಗಲಿ ಮಾತಾಡೋಕ್ಕಾಗಲಿ ಆಗಲ್ಲ ಹಾಗಂತ ಹೇಳಿ ಮಾವನ ಜೊತೆಗೆ ಮಕ್ಕಳನ್ನ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಕೊಂಡು ನಾನು ಸುನಿನ ಫಸ್ಟ್ ಕಳಿಸ್ಬಿಟ್ಟೆ, ನೀವು ಹೋಗಲ್ಲಿ ಕೂತ್ಕೊಂಡು ಕೇಳಿಸ್ಕೊಳ್ಳಿ ಅಂತ. ಈ ಮಕ್ಕಳನ್ನ ಮಾವನ ಜೊತೆ ಬಿಟ್ಟು ಎಂಗೇಜ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಎಸ್, ತುಂಬ ಚೆನ್ನಾಗಿದೆ ಈ ಬಳಗಕ್ಕೆ ನೀವು ಸೇರೋರಿದ್ದರೆ ಸೇರ್ಬೋದು.
ಮಾಯವಾಗಿರುವ ಸಂಗತಿ ತಿಳಿಯಲಿಲ್ಲ. ಹತ್ತು ಇಪ್ಪತ್ತರ ಹಲವು ನೋಟುಗಳು ಸೇರಿ ನೂರಕ್ಕೂ ಹೆಚ್ಚು ದುಡ್ಡು ಒಮ್ಮೆಲೆ ಸಿಕ್ಕಿದ್ದು ಅವನಿಗೆ ಗಾಬರಿ ಹುಟ್ಟಿಸಲು ಶುರುವಾಯಿತು. ಆದಷ್ಟು ಬೇಗ ಹೇಗಾದರೂ ಎಲ್ಲವನ್ನು ಖಾಲಿ ಮಾಡಿ ಹಗುರಾಗಬೇಕೆಂಬ ಆತುರ ಹೆಚ್ಚಾಯಿತು. ಶಾಲೆ ತಪ್ಪಿಸಿ ಸಿನಿಮಾ ನೋಡಲು ಶುರು ಮಾಡಿದ್ದು ಆಗ. ಶಿವಾಜಿ ಟೆಂಟ್ ಅಲ್ಲದೆ ಊರಿನ ಇನ್ನೊಂದು ಬದಿಯ ಸಂತೆಮಾಳದಲ್ಲಿದ್ದ ಉಳ್ಳವರ ಟಾಕೀಸ್ ಚನ್ನಬಸವೇಶ್ವರ ಕೂಡ ಅವನ ಅಡ್ಡವಾಯಿತು. ಎಂದು ತಿಂದಿರದಿದ್ದ ರುಚಿಯಾದ ಚಾಕಲೇಟುಗಳು, ಸಿಹಿ ತಿಂಡಿಗಳು ಅವನ ಸ್ವರ್ಗಕ್ಕೆ ಇನ್ನಷ್ಟು ಮೆರುಗು ತಂದವು. ಅಪರೂಪಕ್ಕೆ ರಂಗಪ್ಪ ಕರೆದುಕೊಂಡು ಹೋಗುತ್ತಿದ್ದ ಗುರುದರ್ಶಿನಿಯಲ್ಲಿ ಬೆಣ್ಣೆ ಖಾಲಿ, ಜಾಮೂನು ತಿನ್ನುವುದು ಅಭ್ಯಾಸವಾಯಿತು. ಸಂಜೆ ಹೊತ್ತು ಸಾವಿರ ಬ್ಲೂ ಸ್ಟಾರ್ ಮಿಲಿಟರಿ ಹೋಟೆಲ್ನಲ್ಲಿ ಹೋಗಿ ಚಪಾತಿ, ಚಿಕನ್ ಸಾರು, ಕುಷ್ಕ ತಿನ್ನುವುದನ್ನು ರೂಢಿಸಿಕೊಂಡ. ಹೋಟೆಲ್ನಲ್ಲಿ ಒಮ್ಮೊಮ್ಮೆ ಜನ ವಿಚಿತ್ರವಾಗಿ ಅವನನ್ನು ನೋಡುತ್ತಿದ್ದುದು ಅವನಿಗೆ ಗಾಬರಿ ಹುಟ್ಟಿಸಿತು. ಅದರಲ್ಲೂ ಪರಿಚಯವಿದ್ದ ಜನ ತನ್ನನ್ನು ನೋಡಿ ಮನೆಯಲ್ಲಿ ದೂರು ಹೇಳಿಬಿಟ್ಟಾರು ಎಂಬ ಆತಂಕ. ಮಕ್ಕಳು ಬರಬಾರದ ಜಾಗವೇ ಅದು ಎಂಬ ಪ್ರತಿಭಟನೆಯ ಧೋರಣೆ ಅವನದು. ಒಮ್ಮೆ ಹೀಗೂ ಆಗಿತ್ತಲ್ಲ, ಊರಿನಾಚೆ ದೊಡ್ಡ ಕೇರಿ ಏರಿ ಮೇಲಿದ್ದ ನಾಗರಾಜ ಟೆಂಟಿನಲ್ಲಿ ಇಂಗ್ಲಿಷ್ ಸಿನಿಮಾ ನೋಡಲು ಹೋದಾಗ ಟಿಕೆಟ್ ಇದ್ದರೂ ಒಳಗೆ ಬಿಡದೆ ವಾಪಸ್ ಕಳುಹಿಸಿದ್ದರು. ಚೋಟುದ್ದ ಇಲ್ಲ, ಇಂಗ್ಲಿಷ್ ಎ ಪಿಕ್ಚರ್ ನೋಡಕ್ ಬಂದವರೇ, ಹರಕ್ ಚಡ್ಡಿ ಪಾಳೆಗಾರಂತಂದು ಎಂದೇನೋ ಬೈದಿದ್ದ ನೆನಪು. ಇಂಗ್ಲಿಷ್ ಪಿಕ್ಚರ್ಸ್ ಸಖತ್ತಾಗಿರುತ್ತೆ ಕಣ್ರೋ, ಏನ್ ಆಕ್ಷನ್ನು ಫೈಟ್ಸು ಗೊತ್ತಾ ಎಂದು ವಿವರಿಸಿ ಹುಡುಗರಿಗೆ ಹೊಸದೊಂದು ಲೋಕ ಪರಿಚಯ ಮಾಡಿಸಿದ್ದು ಶಾಲೆ ಬಿಟ್ಟು ಹೋಟೆಲ್ನಲ್ಲಿ ಸಪ್ಲೈರ್ ಕೆಲಸಕ್ಕೆ ಸೇರಿದ್ದ ಗೆಳೆಯ ಚಂದ್ರ. ಶಾಲೆ ಬಿಟ್ಟು ಇಂಥವೇ.
ಪ್ಲಾನ್ ಮಾಡಿಕೊಂಡು ಆ ಮೇಷ್ಟ್ರು ಇಟ್ಕೊಂಡು ತುಳ್ದಾಕ್ಬಿಡ್ತಾರೆ. ಇದು ಸತ್ಯ ಘಟನೆ.
ಅವರು ಬಂದು ವಚನ ಹೇಳಕ್ ನಿಂತ್ಕೊಂಡ್ಬಿಡ್ತಾರೆ.
ಅವ್ರ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿರುತ್ತೆ. ಅವತ್ತಿಂದ ನಿಲ್ಲಿಸ್ಬಿಡ್ತಾರೆ ಹೊಡೆಯೋದನ್ನ, ಬಡಿಯೋದನ್ನ. ಗಣಿತದ ಜೊತೆ ವಚನ ಪಾಠನೂ ಶುರುವಾಗುತ್ತೆ. ಕಳ ಬೇಡ, ಫಲ ಬೇಡ, ಹುಡುಗರಿಗೆಲ್ಲ ಗಾಬರಿ, ಗಣಿತ ಮೇಷ್ಟ್ರು. ಟೀಚರ್ ಸಿಕ್ಕಿದ್ರು ನಿನ್ನೆ. ಒಂದು ಸಂವಾದ ಇತ್ತು ನವ ನವ ಕರ್ನಾಟಕ ಪಬ್ಲಿಕೇಶನ್ ಅಲ್ಲಿ. ಒಬ್ರು ಟೀಚರ್ ಬಂದ್ರು, ಮಧುರಾಣಿ ಅಂತ, ಅವರು ಸಾಹಿತಿ ಕೂಡ.
ಸರ್, ಮಧುರಾಣಿ ಹೈಸ್ಕೂಲ್ ಟೀಚರ್ ಅಲ್ವಾ?
ಅವ್ರು ತಿಂದು ಬೀದಿಯಲ್ಲಿ ಮಕ್ಕಳೇ ಸೇರಿ ಹೊಡೆದ್ಬಿಡ್ತಾರೆ. ಈ ಮಕ್ಕಳೇ ಅಂತಲ್ಲ, ಅವರ ಹಳೆ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಅವರ ಸ್ಟೂಡೆಂಟ್ಸ್ಗಳ ಸ್ನೇಹಿತರು ಇರ್ಬೋದು, ತುಳಿದಾಕ್ಬಿಡ್ತಾರೆ ಅವ್ರನ್ನ. ಇವ್ರು ಹೇಗೆ ಶಿಕ್ಷೆ ಕೊಡ್ತಿದ್ರು ಮಕ್ಕಳಿಗೆ, ಹಾಗೆ ಶಿಕ್ಷೆ ಆಗುತ್ತೆ. ಪಾಪ ಆಗ್ಬಾರ್ದಿತ್ತು, ಆಗುತ್ತೆ. ಅವ್ರ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ, ಹೀಗೆ ಇದೆಲ್ಲ ನೀಲಿಗಟ್ಟಿದೆ, ಊದ್ಕೊಂಡು.
ಎಲ್ಲ ಮಾಡ್ತೀವಿ. ಹಾಂ, ಚಿಕ್ಕದು ಎಲ್ಲ ಮಾಡ್ತೀವಿ. ನೋಡಿ, ಈ ಥರ ಬರುತ್ತೆ. ಇದು ಪೂರ ಕೈಯಿಂದಲೇ. ಹ್ಞೂ, ಇದಕ್ಕೆ ಇದು ಮೋಲ್ಡ್ ಯೂಸ್ ಮಾಡ್ತೀವಿ. ಈ ಮಣಿಗಳೆಲ್ಲ ಕೈಯಿಂದಲೇ ಮಾಡಿರೋದು. ಕೆಲವೊಂದು ಮೋಲ್ಡ್ ಯೂಸ್ ಮಾಡ್ತೀವಿ, ಕೆಲವೊಂದು ಕೈಯಿಂದ ಮಾಡ್ತೀವಿ. ಹ್ಯಾಂಡ್ ಮೇಡೇ ಬೇರೆ ಇರುತ್ತೆ. ಈ ಮಣಿಗಳೆಲ್ಲ ಕೈಯಿಂದಲೇ ಮಾಡಿರೋದು, ರೌಂಡ್ ಎಲ್ಲ. ಅಷ್ಟೊಂದು ವೇಟ್. ಹ್ಞೂ, ಕೆಲವೊಂದು ನೋಡೋಕೆ ಅಷ್ಟೇ ಹಂಗೆ ಕಾಣಿಸುತ್ತೆ, ವೆಯ್ಟ್ ಏನು ಬರಲ್ಲ.
ನೀವು ಮಾತಾಡ್ತಾ ಇದ್ದೀರ, ನನ್ನ ಅಧ್ಯಾಪಕ.
ನಿಮ್ದು ಇನ್ಸ್ಟಾ ಪೇಜ್ ಸವಿ ಸಿಕ್ಸ್ ಟ್ವೆಂಟಿ ಅಂತ ಇದೆ. ಸವಿ ಆದಮೇಲೆ ಅದು ಮುಂದೆ ಒಂದು ಮೈನಸ್ ಥರ ಕೆಳಗಡೆ ಬರುತ್ತೆ ಅದು.
ಹೀಗೆ ಅಪರಿಚಿತ ಓದುಗರ ಬಳಗ ಇಲ್ಲಿ ಕೂತಿದೆ ನೋಡಿ. ಇಲ್ಲಿ ಆ ಮಂಟಪದಲ್ಲಿ ಕೂತ್ಕೊಂಡು ನೀವೆಲ್ಲ ಏನೇನು ಬುಕ್ಸ್ ತಂದಿರ್ತೀರ ಅದನ್ನು ಓದಿ ಅದ್ರ ಬಗ್ಗೆ ಒಂದು ಒಳ್ಳೆ ಥಾಟ್ನ ಹೇಳಿದ್ರೆ ಅಲ್ಲಿ ಅಲ್ಲಿಗೆ ಕ್ಲೋಸ್ ಅಂತಲೇ ಅರ್ಥ. ಒನ್ ಅವರ್ ಟೂ ಅವರ್ ಇರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ, ಮ ಭಾಗವಹಿಸ್ಬೋದು. ಎಷ್ಟೋ ಪುಸ್ತಕ ಪ್ರೇಮಿಗಳು ಮತ್ತು ಕನ್ನಡ ಅಭಿಮಾನಿಗಳು ಎಲ್ಲೆಲ್ಲೋ ಇನ್ನೂ ಇದ್ದೀವಿ ಅಂತ ಭಾವಿಸಿದ್ದೀನಿ. ಸೊ ನಾವೆಲ್ಲರೂ ಒಂದು ಕಡೆ ಸೇರಿದಾಗ ಎಷ್ಟು ಖುಷಿಯಾಗುತ್ತೆ. ಅದ್ರದ್ದು ನೆನಪಿಗಾಗಿ ಒಂದು ಒಳ್ಳೆ ಫೋಟೋ ತೊಗೊಂಡು ಅಥವಾ ವೀಡಿಯೋ ಏನಾದರೂ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ನಾನು ವ್ಲಾಗ್ಗೆ ಬೇಕಾಗಿರೋದ್ರಿಂದ ನಾನು ವೀಡಿಯೋ ವಿತ್ ಫೋಟೋ ಎರಡನ್ನೂ ತೊಗೊಂಡಿದ್ದೀನಿ. ಇಷ್ಟು ಜನ ಈ ಬಳಗಕ್ಕೆ ಸೇರಿರುವಂಥವ್ರು, ಈ ಈ ಇದರಲ್ಲಿ ಬಂದಿರುವಂಥವ್ರು. ಇವರು ಸವಿತಾ ಅಂತ. ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಗಳಲ್ಲಿ ನಿಮ್ಮ ಇವ್ರನ್ನ ಕೆಲವು ಸಲ ನೋಡಿರ್ತೀರ ಅನಿಸುತ್ತೆ. ವಾಟ್ಸಪ್ಪಲ್ಲಿ ಅನ್ನೋದಕ್ಕಿಂತ ಏನಾದರೂ ಥಾಟ್ಸ್ನ ತುಂಬ ಚೆನ್ನಾಗಿ ಹಾಕ್ತಾರೆ. ಜೀವನದ ಬಗ್ಗೆ ತುಂಬ ಒಳ್ಳೆ ಒಲವನ್ನ ಮುಟ್ ಮೂಡಿಸ್ಕೊಂಡಿರುವಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಇವ್ರಿಗಿರೋ ಉತ್ಸಾಹ, ಇವ್ರಿಗಿರೋ ತಾಳ್ಮೆ ನಮಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಇಂಥ ವ್ಯಕ್ತಿನ ಮೀಟ್ ಮಾಡಿದ್ದು ನಮಗಂತೂ ಖುಷಿ ಆಯಿತು. ಇವರು ಟೆರೆಕೋಟ ಅಂದರೆ ಮಣ್ಣಿನಲ್ಲಿ ಮಾಡುವಂತಹ ಒಡವೆಗಳನ್ನ ಮಾಡಿ ಅವರ ಜೀವನನ ಸಾಗಿಸ್ಕೊತಾ ಇದ್ದಾರೆ. ಆ ಜೀವನನ ಸಾಗಿಸ್ತಾ ಇದ್ದಾರೆ ಅನ್ನೋದಕ್ಕಿಂತ ಎಲ್ಲರಿಗೂ ಅವರು ಒಳ್ಳೆ ಮಾದರಿ ಅಂತನಾದ್ರು ಹೇಳ್ಬೋದು. ಇಲ್ಲಿ ಬುಕ್ಸ್ಗಳಿದ್ದಾವೆ ನೋಡಿ. ಈ ಬುಕ್ಸ್ಗಳೆಲ್ಲ ನಿಮಗೆ ರಿಯಾಯಿತಿ ದರದಲ್ಲಿ ಕೊಡ್ತಾರೆ. ಏಯ್ಟಿ ಪರ್ಸೆಂಟಷ್ಟು ದುಡ್ಡನ್ನ ಕಟ್ಟಿ ಬುಕ್ಸ್ನ ತೊಗೊಂಡೋಗ್ಬೋದು. ಯಾಕಂದರೆ ಬುಕ್ಸ್ ಮೇಲೆ ನಿಮಗೆ ಒಂದು ಸ್ವಲ್ಪ ಕೇರ್ ಇರಲಿ ಅನ್ನೋ ಕಾರಣಕ್ಕೆ ಅದನ್ನು ನೀವು ನೆಕ್ಸ್ಟು ಕೊಟ್ಟಾಗ ಏಯ್ಟಿ ಪರ್ಸೆಂಟ್ ಅಮೌಂಟನ್ನು ವಾಪಸ್ ಕೊಡ್ತಾರೆ. ಸೊ ಹಂಗಾಗಿ ಬುಕ್ಸ್ಗಳನ್ನ ನೀವು ಎಲ್ಲ ಬುಕ್ಸ್ಗಳನ್ನು ತುಂಬ ಕಾಸ್ಟ್ಲಿಯೆಸ್ಟ್ ಬುಕ್ಸ್ಗಳನ್ನ ಓದ್ಬೋದು ಅಂತ ಹೇಳ್ತಾ, ಇವತ್ತು ಸಾಯಂಕಾಲ ಕಾರ್ತಿಕ ದಿನದ ಲಾಸ್ಟ್ನೇ ದಿನ, ಹಾಗಾಗಿ ನಾವು ಬಾಗಿಲು ಪೂಜೆ ಎಲ್ಲ ಮಾಡಿ ಹೀಗೆ ನಾವು ಪೂಜೆ ಮಾಡೋದ್ರಿಂದ ಕಾರ್ತಿಕ ಮಾಸನ ಮುಗಿಸ್ತು ಅಂತ ಹೇಳ್ಬೋದು. ದೀಪಾವಳಿಯಿಂದ ಸ್ಟಾರ್ಟ್ ಆಗಿದ್ದಂತಹ ಕಾರ್ತಿಕ ಮಾಸ ಇವತ್ತಿಗೆ ಕೊನೆ ಆಗ್ತಿದೆ. ಬೇಜಾರಾಗ್ತಿದೆ, ನಮ್ಮ ಮಕ್ಳಿಗಂತೂ ಬೇಜಾರಾಗ್ತಿದೆ. ಯಾಕಂದರೆ ಮುಂದ್ಗಡೆ ದೀಪ ಇಟ್ಟಿದಾಗ ಏನೇನೋ ಕಿತಾಪತಿ ಮಾಡ್ತಿದ್ರು, ಇವಾಗ ಅದು ಮುಗೀತಿದೆ ಅನ್ನೋದಕ್ಕೆ ನೆಕ್ಸ್ಟ್ ಇಯರ್ ದೀಪಾವಳಿ ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದಾರೆ. ಈಗಲೇ ನೋಡಿ, ಇದೆಲ್ಲ ಮುಗಿಸ್ಕೊಂಡು ನಾವು ರೂಪಾನಗರದಲ್ಲಿ ಒಂದು ದೇವಸ್ಥಾನದಲ್ಲಿ ಕಾರ್ತಿಕ ಮಾಸನ ಆಚರಿಸ್ತಾರೆ, ಲಾಸ್ಟ್ನೇ ದಿನ ಕಾರ್ತಿಕ ಮಾಸ ಅಂತ ನಟರಾಜ್ ಅಂಕಲ್ ಹೇಳಿದರು. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು ಹೊರಟು. ಮಳೆ ಬರಂಗಿದೆ, ನೋಡೋಣ ಮಳೆ ಹೆಂಗೆ ಬರುತ್ತೆ ಏನು ಅಂತ. ನೋಡಿ ಎಷ್ಟು ಚೆನ್ನಾಗಿ ಆಚರಿಸ್ತಿದ್ದಾರೆ.
ಒಂದು ಲೈಟಿನ ಬೆಳಕೇ ಬೆಳಕು. ಆದರೆ ಈ ಪಟಾಕಿ ಗಿಟಾಕಿ ಹೊಡೆಯೋದೆಲ್ಲ ನಮ್ಗೆ ಇಷ್ಟ ಆಗಲ್ಲ. ಬಟ್ ಹೊಡೀತಿದ್ರು, ನಾವು ದೂರ ನಿಂತ್ಕೊಂಡು ನೋಡ್ದೋ. ಇಡೀ ದೇವಸ್ಥಾನ ಸುತ್ತ ಎಲ್ಲ ಒಂದು ಲಕ್ಷ ದೀಪ ಹಚ್ಚಿದ್ರಂತೆ. ನಾವು ಹೋಗೋಷ್ಟರಲ್ಲಿ ಕೆಲವೊಂದೊಂದು ಹೋಗಿದ್ದೋ, ಬಟ್ ಶೈನಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿದ್ದು. ರೂಪನಗರಕ್ಕೆ ಬಂದಾಗ ಇದು ದೇವಸ್ಥಾನ ನಾವು ಬಂದಿರೋ ಟೈಮಿಂಗ್ಸಲ್ಲಿ ಓಪನ್ ಇರಲಿಲ್ಲ. ಈಗ ಗೊತ್ತು ದೇವಸ್ಥಾನ ಬೆಳಗ್ಗೆ ಮತ್ತು ಸಾಯಂಕಾಲ ಮಾತ್ರ ಓಪನ್ ಇರೋದು ಅಂತ. ನಾವು ಬಂದಿದ್ದು ಮಧ್ಯಾಹ್ನ ಟೈಮ್ಗಳಲ್ಲಿ, ಸಾಯಂಕಾಲ ಟೈಮ್ ಬಂದಿರ್ತೀವಿ, ಬಟ್ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ನಮ್ಮ ಹರಿದ್ರ ಗಣಪತಿ ದೇವಸ್ಥಾನವೂ ಇದೇ ರೀತಿ ಇದೆ. ಇದು ಸ್ವಲ್ಪ ಜಾಸ್ತಿ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಅದು ಅಲ್ಲೇ ಆ ದೀಪದ ಬೆಳಕಿಗಂತೂ ದೇವಸ್ಥಾನ ಇನ್ನೂ ಮಿನುಗ್ದಂಗೆ ಕಾಣಿಸ್ತಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಹರಿದ್ರ ಗಣಪತಿ ದೇವಸ್ಥಾನ ನೋಡಿದಷ್ಟೇ ಖುಷಿ ಆಯಿತು. ಯಾಕಂದರೆ ಇಲ್ಲೂ ಈ ಗಣಪತಿನೇ ಮಧ್ಯದಲ್ಲಿ ಗಣಪತಿ ಇಟ್ಟು, ಆ ಕಡೆ ಸತ್ಯನಾರಾಯಣ ಸ್ವಾಮಿ, ಈ ಕಡೆ ಒಂದು ಅಮ್ಮನವರು ಇಟ್ಟಿದ್ದಾರೆ. ವಿಗ್ರಹಗಳಂತೂ ಮಸ್ತಾಗಿದ್ದು. ನಾವು ಹೋಗೋ ಟೈಮ್ಗೆ ಒಳಗಡೆಗೆ ಯಾರು ಜನ ಖಾಲಿ ಆಗ್ತಾ ಇದ್ರು. ಹಾಗಾಗಿ ಫ್ರೀಯಾಗಿ ನೋಡ್ಕೊಂಬಂದು ನೋಡಿ, ಅಮ್ಮನವ್ರದ್ದು ವಿಗ್ರಹನೂ ಇಟ್ಟಿದ್ದಾರೆ, ಚೆನ್ನಾಗಿದೆ. ಒಂದೇ ಕಡೆ ಎಲ್ಲ ವಿಗ್ರಹಗಳು ಎಲ್ಲ ಎಲ್ಲ ದಿನಗಳಲ್ಲೂ ಬರ್ಬೋದು ಅನ್ನೋ ಒಂದು ಥಾಟ್ ಇದೆ. ಆ ಕಡೆನೂ ಅಷ್ಟೇ, ಮಧ್ಯದಲ್ಲಿ ನಮ್ಮ ಗಡ್ ಗಾಡ್ ಗಣಪತಿ ಅವರು ಇದ್ದಾರಲ್ಲ, ಅವರಂತೂ ಶೈನಾಗಿ ಸಖತ್ತಾಗಿ ಕಾಣ್ತಿದ್ರು. ಈ ಕಡೆನೂ ಒಂದು ಸತ್ಯನಾರಾಯಣ ಸ್ವಾಮಿ ಇದು ವಿಗ್ರಹ ಎಲ್ಲ ಇದೆ, ಚೆನ್ನಾಗಿತ್ತು. ಇಲ್ಲಿಂದ ಹೊರಗಡೆಗೆ ಹೋದರೆ ಫುಲ್ಲು ಮಳೆ ಸಿಕ್ಕಾಕೊಂಡು ಲೈ ಕರೆಂಟ್ ಬೇರೆ ಇರಲಿಲ್ಲ, ಹಂಗೆಲ್ಲ ಆಯಿತು. ಈಗಾಗಲೇ ಮಳೆ ಹನಿ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಹೋಗೋಣ ಅಂತ ಹೇಳ್ಕೊಂಡು ಹೊರಗಡೆ ಹೋದೋ. ಅಲ್ಲಿ ನೋಡಿದ್ರೆ ದೇವಸ್ಥಾನ ಸುತ್ತ ಬಂದಮೇಲೆ ಪ್ರಸಾದ ಕೊಡ್ತಾನೆ ಅಂತ ಹೇಳಿದ್ರು. ಸುತ್ತ ಬರೋದಕ್ಕೂ ಪ್ರಸಾದ ಕೊಡೋದಕ್ಕೂ ಎಲ್ಲ ಸರಿ ಹೋಗುತ್ತೆ ಅಂತ ಬ ನಿಂತ್ಕೊಂಡು ಇಲ್ಲಿಂದ ಮಳೆ ಹನಿ ಸ್ಟಾರ್ಟ್ ಆಯಿತು. ನಾವಿಲ್ಲ
ಹೀಗೆ ಹೀಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಮುಗೀತು. ಇಷ್ಟು ನಮ್ಮ ಕಾರ್ತಿಕ ಮಾಸದ ಡೇ ಲಾ ಲಾಸ್ಟ್ ವ್ಲಾಗ್ ಆಯಿತು. Thank you for watching.